ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನ ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಅಂತೂ ಮಾಡಿ, Janatha Agent subscribe ಮಾಡೋಕ್ಕೂ ಮರಿಬೇಡಿ.
ಸರ್, ಅದೇ ಏನಂದರೆ ನಾನು ನವಂಬರ್ ಮೊನ್ನೆ 2023ನಲ್ಲಿ ಧರ್ಮಸ್ಥಳಕ್ಕೆ ಹೋಗಿದ್ದೆ.
ಹಾಂ. ಓಕೆ.
ಮೊದಲನೇದಾಗಿ ನಾನು ಫಸ್ಟ್ ಹೇಳಿಬಿಡ್ತೀನಿ, ಕೆಲವ್ರು ಧರ್ಮಸ್ಥಳ ಅಂದರೆ ನನ್ಗೆ ಗೊತ್ತಿರೋ ಹಾಗೆ ಕೆಲವ್ರು ವರ್ಷಕ್ಕೆ ಒಂದು ಸತಿ ಹೋಗೇ ಹೋಗ್ತಾರೆ, ಕೆಲವ್ರು ತಿಂಗ್ಳಿಗೆ ಹೋಗ್ತಾರೆ, ಕೆಲವ್ರು ವಾರಕ್ಕೆ ಹೋಗ್ತಾರೆ.
ಹೌದು.
ನಾನು ಆ ಥರ ರೆಗ್ಯುಲರ್ ವಿಸಿಟರ್ ಅಲ್ಲ.
ಹೌದು. ಓಕೆ.
ನಾನು 2016ರಲ್ಲಿ ಒಂದು ಸತಿ ನನ್ನ ಅಮ್ಮನ ಜೊತೆ ಹೋಗಿದ್ದೆ.
ಹಾಂ.
ಅಲ್ಲಿ ರೂಮೆಲ್ಲ ಸಿಗೋದು ಸ್ವಲ್ಪ ಕಷ್ಟ ಆಗಿತ್ತು.
ಹೌದು ಹೌದು ಹೌದು.
ಆಮೇಲೆ ಹೇಗೋ ಒಂದು ರೂಮ್ ಸಿಕ್ಕು, ಕಾಡಿ ಬೇಡಿ ಒಂದು ರೂಮ್ ಸಿಕ್ಕಿ ಕೊನೆಗೆ ಈ ಸ್ನಾನದ ಮನೆ ಅಂದರೆ ಒಂದು ಕಾಮನ್ ಇದು ಥರ ಇತ್ತು, ಅಲ್ಲೆಲ್ಲ ಜಗಳ ಮಾಡ್ತಿದ್ರು, ಒಂಥರ ಹಿಂಸೆ ಆಗಿತ್ತು.
ಹಾಂ.
ಅದು ಬಿಟ್ಟರೆ ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಗಿತ್ತು. ಅದಾದಮೇಲೆ ಆ ಕಡೆ ಹೋಗಲೇ ಇಲ್ಲ.
ಓಕೆ.
ಈ ಸತಿ ನವಂಬರ್ 2023ನಲ್ಲಿ ಹೋಗೋ ಒಂದು ಪರಿಸ್ಥಿತಿ ಬಂತು. ಏನೋ ಮನ್ಸಿಗೆ ತುಂಬ ಏನೋ ಒಂದು ಪ್ರೇರಣೆ ಅಂತ ಹೇಳ್ತಾರಲ್ಲ ಕೆಲವು ಸತಿ, ಹೋಗಲೇಬೇಕು ಅಂತ ಆಯಿತು.
ಹೌದು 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 ಹೌದು. ಹಾಂ.
ಆಮೇಲೆ ಈ ಸತಿ ನಾನು ಒಬ್ಬಳೇ ಹೋಗೋ ಪರಿಸ್ಥಿತಿ ಬಂತು. ಮನೇಲಿ ಯಾರೂ ಬರೋ ಸಂದರ್ಭದಲ್ಲಿ ಇರಲಿಲ್ಲ. ಅದು ವೀಕ್ ಡೇ ದಿನ. ನಾನು ಹೇಳಿದ್ನಲ್ಲ, ಏನೋ ಒಂದು ಸಿಚುವೇಶನ್ ಹೆಂಗಿತ್ತು ಅಂದರೆ, ದೇವಸ್ಥಾನಕ್ಕೆ ಹೋಗಿ ದೇವ್ರಿಗೆ ಪ್ರಾರ್ಥನೆ ಸಲ್ಲಿಸಿ ಬರೋಣ, ನಾವೇ ದೇವ್ರನ್ನ ನೋಡ್ಕೊಂಡು, ಅಂದರೆ ಕೆಲವು ಈಗ ಮನೇಲೂ ದೇವ್ರು ಬರ್ತಾನೆ ನೆನೆಸ್ಕೊಂಡ್ರೆ, ಭಕ್ತಿ ಇದ್ದರೆ ಎಲ್ಲ ಅಲ್ಲೇ ನಿಂತಲ್ಲೇ ದೇವ್ರು ಬರ್ಬೋದು.
ಹಾಂ. ಹೌದು ಹೌದು. ಹಾಂ. ಹೌದು ಹೌದು.
ಆದರೆ ಏನೋ ಒಂದು ಸತಿ ಏನೋ ಒಂದು ಧರ್ಮಸ್ಥಳಕ್ಕೆ ಹೊರಟೋಗೋಣ ಅಂತ ಒಂದು ಮನ್ಸಿಗೆ ತುಂಬ ಸ್ಟ್ರಾಂಗ್ ಬಂತು ಆ ಟೈಮಲ್ಲಿ. ಏನೋ ಒಂದು ಸಂಕಲ್ಪ ಇತ್ತು.
ಓಕೆ. ಹಾಂ.
2023ನಲ್ಲಿ ಅದೇ ನವಂಬರ್ ಮೊನ್ನೆ ಜಸ್ಟ್ ಹೊರಟೆ.
ಹಾಂ ಹಾಂ.
ನಿಜ ಹೇಳಬೇಕಂದ್ರೆ ನನ್ನ ಮನ್ಸಲ್ಲಿ ಒಂಥರ ಭಯ, ಒಬ್ಬಳೇ ಹೋಗ್ತಾ ಇದ್ದೀನಿ. ಸೌಜನ್ಯದ ಬಗ್ಗೆ ನಾನು ಜಾಸ್ತಿ ಫಾಲೋ ಮಾಡಿಲ್ಲ, ಬಟ್ ಬೇಜಾರಿತ್ತು, ಈ ಹುಡುಗಿ ಹಿಂಗೆ ಆಯ್ತಲ್ಲ ಅಂತ.
ಹಾಂ ಹಾಂ.
ಬಟ್ ಅಂಥ ಧರ್ಮಸ್ಥಳದಲ್ಲಿ ಈ ಥರ ಕೊಲೆ ಆಗಿದೆ ಅಂದರೆ, ಫಸ್ಟ್ ಆಫ್ ಆಲ್ ಧರ್ಮಸ್ಥಳ ಅಂತ ಅಂದರೆ ಮನ್ಸಿಗೆ ಬರೋದೇ ಹೆಸರಲ್ಲೇ ಅಷ್ಟು ಒಳ್ಳೆ ವೈಬ್ ಇದೆಯಲ್ಲ, ಧರ್ಮ ನಡೆಯುತ್ತೆ, ಏನೋ ಆಗಿರ್ಬೋದು ಬಿಡು ಅಂತ ಹಾಗೆಲ್ಲ ಧೈರ್ಯ ತಂದ್ಕೊಂಡೆ. ಯಾಕೆಂದ್ರೆ ಸಾಕು ಹೋಗ್ಬೇಕಿತ್ತಲ್ಲ.
ಹೌದು ಹೌದು. ಹಾಂ.
ಮನಸ್ಸು ಎರಡು ಥರ ಹೇಳುತ್ತೆ. ಒಬ್ಬಳೇ ಹೋಗ್ಬೇಕಂದ್ರೆ ಸ್ವಲ್ಪ ರಿಸ್ಕು, ಅಂದರೆ ಸೇಫ್ಟಿ ಇಲ್ವಲ್ಲ ಸರ್, ಬೆಂಗಳೂರು ಇಲ್ಲ, ಇಂಡಿಯಾಲಿ ಎಲ್ಲೂ ಇಲ್ಲ ಹೆಂಗಸ್ರಿಗೆ ಸೇಫ್ಟಿ.
ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ ಬಿಡಿ. ಹೌದು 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 ಮೇಡಮ್, ಹೌದು.
ಹಾಗಾಗಿ ಮನಸ್ಸಿಗೆ ಭಯ ಬಂತು. ಬಟ್ ಹೀಗೆ ಕೂತ್ರೆ ಎಲ್ಲೂ ಹೋಗೋಕ್ಕಾಗಲ್ವಲ್ಲ, ನಾನು ಹೋಗ್ತಾ ಇರೋದು ದೇವ್ರ ದರ್ಶನ ಮಾಡೋದಕ್ಕೆ, ಯಾಕೆ ಅಷ್ಟು ಹೆದರಬೇಕು, ದೇವ್ರ ಮೇಲೆ ಭಾರ ಹಾಕಿ ಹೊರಟೇ ಬಿಡೋಣ ಅಂತ ಸರಿ ಅಂತ ಹೊರಟೆ.
ಹಾಂ. ಹಾಂ.
ಮತ್ತು ಈ 2016 ಇನ್ಸಿಡೆಂಟ್ ನೆನಪಾಯಿತು.
ಹಾಂ ಹಾಂ. ಹ್ಞೂ.
ಲಾಸ್ಟ್ ಟೈಮ್ ಆದರೂ ಅಮ್ಮ ನಾನು ಎಲ್ಲ ಇದ್ವಿ, ನಾವು ಕಾರಲ್ಲಿ ಹೋಗಿದ್ವಿ. ಬಟ್ ಈ ಸತಿ ರಿಸ್ಕ್ ಆಗ್ಬೋದು ಒಬ್ಬಳೇ ಹೋದರೆ ಅಂತ ಬುಕ್ ಮಾಡೋಣ ಅಂತ ಎಲ್ಲ ಹೇಳಿ ರೂಮೆಲ್ಲ ನೋಡಿದೆ.
ಹಾಂ ಹಾಂ. ಹಾಂ.
ಮತ್ತು ಈ ಹೋಮ್ ಸ್ಟೇಗಳೆಲ್ಲ ಬುಕ್ ಮಾಡೋಕ್ಕೆ ಸ್ವಲ್ಪ ಹೆದರಿಕೆ ನನಗೆ, ಅಷ್ಟು ಏನೋ ಒಂಥರ ಮೈಂಡಲ್ಲಿ ಒಂದು ಫಿಯರ್ ಇತ್ತು, ಅನ್ನೋನ್ ಫಿಯರ್ ಅಂತಾರಲ್ಲ, ಹೆಂಗೆ ಮಾಡಿದ್ರೆ ಏನೋ ಅಂತ ಹೇಳಿ ಸರಿ ಅಂತ ಅಂತೂ ಇಂತೂ ಆ ಧರ್ಮಸ್ಥಳದ ರಿಲೇಟೆಡೇ ಯಾವುದೋ ಒಂದು ಆನ್ಲೈನಲ್ಲಿ ಬುಕ್ ಮಾಡಿದೆ.
ಹೌದು ಹೌದು ಹೌದು.
ಸಹ್ಯಾದ್ರಿ ಅಂತ ಅನಿಸುತ್ತೆ ಸರ್ ಅದು.
ಹಾಂ, ಸಹ್ಯಾದ್ರಿ, ಹೌದು ಹೌದು ಹೌದು. ಹಾಂ. ಓಕೆ.
ಬುಕ್ ಮಾಡಿದೆ, ಆಮೇಲೆ ಪೇಮೆಂಟ್ ಎಲ್ಲ ಆಯಿತು. ಆಮೇಲೆ ಇಮಿಡಿಯೇಟ್ಲಿ private bus book ಮಾಡಿದೆ.
ಹ್ಞೂ. ಹಾಂ.
ಬೆಳಗ್ಗೆ 4 ಗಂಟೆಗೆ ಬಸ್, ಅಂದರೆ ಗೊತ್ತಿತ್ತು 4 o'clock ಹಾಗೆ ಬಸ್ಸಲ್ಲಿ ಇಳಿಯತ್ತೆ ಅಂತ. 4 o'clock ತುಂಬ ಮುಂಚೆ ಆಯ್ತಲ್ಲ ಅಂತ ಅಂದ್ಕೊಂಡೆ. ಬಟ್ ಇರಲಿ ಪರವಾಗಿಲ್ಲ, ಬೇಗ ಆದಷ್ಟು ಬೇಗ ಬ್ರಾಹ್ಮಿ ಟೈಮಲ್ಲೇ ದೇವಸ್ಥಾನ ತೆಗೆದಿರೋ ದರ್ಶನನೂ ಮಾಡ್ಬೋದು, ಒಳ್ಳೆಯದು ಇರಲಿ ಒಂದಿನ ತಾನೇ ಅಂದ್ಕೊಂಡು ಏನೋ ಧೈರ್ಯ ಮಾಡ್ಕೊಂಡು ಹೊರಟೆ.
ಹೌದು. ಹಾಂ
ಆಮೇಲೆ 4 ಗಂಟೆಗೆ ಬಸ್ ಇಳೀತು. ನೀವು ಧರ್ಮಸ್ಥಳ ನಿಮ್ಗೆ ಗೊತ್ತಿರ್ಬೋದು ಅನಿಸುತ್ತೆ, ಈ ಬಸ್ಸಲ್ಲಿ ನಿಲ್ಲಿಸ್ತಾರಲ್ಲ, ಅಲ್ಲೊಂದು ಶೌಚಾಲಯ ಥರ ಇದೆ ಅಲ್ವಾ, ಅಲ್ಲಿಂದ ಲೆಫ್ಟಿಗೆ ಹೋದರೆ ಈ ಸಹ್ಯಾದ್ರಿ ರೂಮೆಲ್ಲ ಸಿಗುತ್ತೆ, ಕರೆಕ್ಟ್ ಅಲ್ವಾ?
ಹಾಂ. ಹೌದು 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 ಹೌದು.
ನನಗೆ ಆ ಊರಿನ ಪರಿಚಯ ಅಷ್ಟು ನೆನಪಿಲ್ಲ.
ಹಾಂ ಹಾಂ
ನಾನು ಹೇಳಿದ್ನಲ್ಲ 2016 ನಾವು ಕಾರ್ ಮಾಡ್ಕೊಂಡು ಹೋಗಿದ್ದು.
ಹಾಂ ಹಾಂ ಹಾಂ
ಹಾಗಾಗಿ ನಾನೇನು ಮಾಡಿದೆ, ನನಗೆ ಒಂಥರ ಕೇಳೋಕ್ಕೂ ಭಯ, ಯಾರನ್ನಾರು ಪರಿಚಯ ಇಲ್ಲದೆ ಇರೋ ಊರು ಹೆಂಗೋ ಏನೋ ಒಬ್ಬಳೇ ಹೋಗ್ತಿದ್ದೀನಿ, ಯಾರನ್ನಾರು ಕೇಳೇನಾರು ಆಗ್ಬಿಟ್ರೆ ಅಂತ ನಾನೇ ಒಂದು ಗೂಗಲ್ ಮ್ಯಾಪೆಲ್ಲ ಹಾಕ್ಕೊಂಡು ಇದನ್ನು ಲೊಕೇಶನ್ ಹುಡ್ಕೋಕೆ ಟ್ರೈ ಮಾಡಿದೆ.
ಹಾಂ
ಅದು ಏನೋ ಗೊತ್ತಿಲ್ಲ, ಮಿಸ್ಟೇಕ್ ಆಗಿ ರೈಟಿಗೆ.
ಹಾಂ ಹಾಂ
ಹಾಗಾಗಿ ಏನಾಯಿತು ಅಂದರೆ ರೈಟಿಗೆ ಹೋದೆ, ಒಂದು 20-25 ನಿಮಿಷ ನಡೆದೆ, ಹೆದರಿಕೆ ಶುರುವಾಗೋಯಿತು. ನಮ್ಮಮ್ಮ ಬೈಯೋದಕ್ಕೂ ಮನೇಲೆಲ್ಲ ಬೈತಾರೆ, ಹೀಗೆ ಆಗೋಯ್ತಲ್ಲ, ಹೇಳ್ದಂಗೆ ಮಾಡ್ಕೊಂಡ್ನಲ್ಲ, ಈಗ ಏನಾಗುತ್ತೋ, ಎಲ್ಲಿ ಹೋಗಿ ಮುಟ್ಟತ್ತೋ ಅಂತ ಹೆದರಿಕೆ ಆಯಿತು.
ಹಾಂ ಹಾಂ
ಆಮೇಲೆ ಒಂದು ಧೈರ್ಯ ಮಾಡಿದೆ, ಯಾರೋ ಒಬ್ಬ ವ್ಯಕ್ತಿ ನಡ್ಕೊಂಡು ಹೋಗ್ತಿದ್ದ ಈ ಸೈಡ್, ರೈಟ್ ಸೈಡಲ್ಲಿ.
ಹಾಂ ಹಾಂ
ನನಗೆ ಆ ಸಿಚುವೇಶನ್ ಹೆಂಗಿತ್ತು ಅಂದರೆ, ನಂಗೆ ಆ ಸಹ್ಯಾದ್ರಿ ಎಲ್ಲಿದೆ ಅಂತ ಕೇಳಬೇಕಿತ್ತು ಸರ್, ಅಷ್ಟೇ, ಇನ್ನೇನಿಲ್ಲ.
ಹಾಂ
ಇದು ಸಹ್ಯಾದ್ರಿ ಎಲ್ಲಿ ಬರುತ್ತೆ ಅಂತ ಕೇಳಿದೆ ಸರ್.
ಹಾಂ.
ಅವ್ನು ಕೇಳಿದ ತಡ ಸರ್, ಫಾಲೋ ಮಾಡಿಕೊಂಡೇ ಬಂದ್ಬಿಟ್ಟ ನನ್ನ.
ಅಯ್ಯೋ ಅಯ್ಯೋ.
ಸಿಕ್ಕಾಪಟ್ಟೆ ಜೀವ ಬಾಯಿಗೆ ಬಂದಿತ್ತು.
ಹಾಂ.
ಬೆಳಗಿನ ಜಾವ ಕತ್ತಲು ಕತ್ತಲಿದೆ,
ಹೌದು, ಇನ್ನೇನು ಇನ್ನು ಈಗ 4, 4:30 ನೀವು ಹೇಳ್ತಾ ಇರೋದು ಅಂದ್ರೆ 4:30 ಟೈಮ್ ಬೆಳಗಿನ ಜಾವ.
ಬೆಳಗಿನ ಜಾವ 4:15, ಜೀವ ಬಾಯಿಗೆ ಬಂದಿದೆ, ಹೆದರಿಕೆ ಆಗ್ತಾಯಿದೆ.
ಹಾಂ ಹಾಂ
ನಾನೊಂಥರ ಹೆಂಗೆ ಅಂದರೆ, ಕೆಲವು ಸರಿ ತುಂಬ ತಲೆ ಕೆಟ್ಟು ಹೋದಾಗ ಏನೇ ಆಗಲಿ ಪರವಾಗಿಲ್ಲ ದೇವ್ರಿದ್ದಾನೆ ಆ ಥರ ಧೈರ್ಯ ಮಾಡಿಕೊಂಡು ದೇವ್ರ ಜಪ ಮಾಡೋಕ್ಕೆ ಶುರು ಮಾಡಿದೆ.
ಹಾಂ ಹಾಂ
ಏನಾದರೂ ಆಗಲಿ ನೋಡೇ ಬಿಡೋಣ ಇವತ್ತು, ದೇವ್ರು ನಿಜವಾಗ್ಲೂ ಕರ್ಸ್ಕೊಂಡಿದ್ದಾನೆ ಅಂದರೆ ದೇವ್ರು ಕಾಪಾಡ್ತಾನೆ, ಇಲ್ಲ ಏನಾದರೂ ಮಾಡಲಿ ನೋಡೋಣ ಅಂತ ದೇವ್ರದ್ದು ಜಪ ಮಾಡ್ತಾ ಹೇಳ್ತಾ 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 ಹೋದೆ. ಅವ್ನು ಬರ್ತಾನೆ ಇದ್ದಾನೆ, 20 ನಿಮಿಷ ಫಾಲೋ ಮಾಡಿದ್ದಾನೆ.
ಹಾಂ. ಓಹೋ ಹೋ.
ಕೊನೆಗೆ ನನಗೆ ಸಾಕಾಗೋಯಿತು. ಅವನು ಏನಾದರೂ ಆಗಲಿ ಅಂತ ಅಲ್ಲೇ ನಿಂತ್ಕೊಂಡು ಎರಡು ಕೈ ಮುಗ್ದು, ಅಪ್ಪ ತಂದೆ ದಯವಿಟ್ಟು ನನ್ನ ಬಿಟ್ಬಿಡು, ನಾನು ಫಾಲೋ ಮಾಡಬೇಡ ಅಂದೆ.
ಹಾಂ. ಹ್ಞೂ.
ಅಷ್ಟೊತ್ತಿಗೆ ನಾನು ಆಲ್ರೆಡಿ 20-25 ನಿಮಿಷ ಫಾಲೋ ಆಗೋಗಿದೆ. ಅವ್ನಿಗೆ ಏನು ಅನಿಸ್ತು ಅಂತ ಗೊತ್ತಿಲ್ಲ ಸರ್, ಹೊರಟ್ಬಿಟ್ಟ.
ಹಾಂ
ಅಷ್ಟೊತ್ತಿಗೆ ಜನಸಂದಣಿ ಶುರುವಾಯಿತು. ಯಾರೋ ಒಂದಷ್ಟು ಹೆಂಗಸರುಗಳು ಸ್ನಾನಕ್ಕೆ ಬರ್ತಿದ್ರು. ನೀನು ಸ್ನಾನ ಮಾಡಿಲ್ವನಮ್ಮ, ಯಾಕೆ ಹೀಗೆ ಒಬ್ಬಳೇ ಬರ್ತಿದ್ಯಾ ಅಂದರು. ಏನು ಜಾಸ್ತಿ ಮಾತಾಡಿಲ್ಲ, ಆಲ್ರೆಡಿ ನಂಗೆ ತಲೆ ಕೆಟ್ಟೋಗ್ಬಿಟ್ಟಿತ್ತು, ಈ ಮನುಷ್ಯನಿಂದ ಬಿಡಿಸ್ಕೊಂಡ್ರೆ ಸಾಕಾಗಿತ್ತು.
ಹಾಂ
ಅದು ಏನು ಅಂತ ಗೊತ್ತಿಲ್ಲ ಸರ್, ನಾನು ಹೇಳಿದ್ದು ಇಷ್ಟೇ, ಕೈ ಮುಗ್ದ್ಬಿಟ್ಟು ನಾನು ಬಿಟ್ಬಿಡಪ್ಪ, ನಾನು ಫಾಲೋ ಮಾಡಬೇಡ ಅಂದೆ. ಅದು ಅವ್ನಿಗೆ ಏನು ಅನ್ನಿಸ್ತು ಆ ಮಿನಿಟಿಗೆ, ಏನಾಯಿತು ಅಂತ ಗೊತ್ತಿಲ್ಲ. ಬಟ್ ಅವ್ನು ಒಂದು ಅಬ್ಸರ್ವ್ ಮಾಡಿದೆ ಸರ್, ನಾನು ಹತ್ತಿರ ಬರ್ತಾ ಬರ್ತಾ ಪ್ಲೀಸ್ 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 ಅಂತ ಹೇಳ್ತಾನೆ ಇದ್ದ.
ಹಾಂ
ಅದು ಏನು ಅಂತ ನಂಗೆ ಅರ್ಥ ಆಗ್ತಿಲ್ಲ. ಅದು ಬಿಟ್ಟು ಅವ್ನು ಇನ್ನೇನು ಹೇಳ್ತಿಲ್ಲ.
ಹಾಂ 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 ಹಾಂ.
ಕೊನೆಗೆ ನನಗೆ ಸರ್ಕಲಿಗೆ ಬಂದೆ ವಾಪಸ್ಸು. ಆ ಸರ್ಕಲಿಗೆ ಬಂದು ಇನ್ನು ರಿಸ್ಕ್ ತೊಗೊಳ್ಳೋದೇ ಬೇಡ ಅಂತ ಒಂದು ಆಟೋ ತೊಗೊಂಡು ಮಿನಿಮಮ್ ಎಷ್ಟೋ 40ನೋ 15ನೋ ಕೇಳಿದ್ರು, ಹೋದೆ ಸಹ್ಯಾದ್ರಿಗೆ.
ಹ್ಮ್ ಹ್ಮ್ ಹಾಂ
ಹೋದ್ಮೇಲೆ ಸ್ವಲ್ಪ ಹೆದರಿಕೆ ಎಲ್ಲ ಸೆಟ್ಲ್ ಆದಮೇಲೆ ದೇವ್ರ ದರ್ಶನಕ್ಕೆ ಹೋದೆ.
ಹಾಂ
ದೇವ್ರ ದರ್ಶನಕ್ಕೆ ಅಂತ ಹೋದರೆ, ಅಂದರೆ ನನ್ನ ಪರ್ಪಸ್ ಇದ್ದಿದ್ದು ಟ್ರಿಪ್ ಮಾಡಬೇಕು, ಫನ್ ಟ್ರಿಪ್ ಆ ಥರ ಎಲ್ಲ, ಏನೋ ದೇವರಲ್ಲಿ ಏನೋ ಒಂದು ಕಾನ್ವರ್ಸೇಷನ್ ಮಾಡಬೇಕು, ದೇವ್ರ ಪ್ರಾರ್ಥನೆ ಮಂಡಿಸಬೇಕು ಅಂತ ಬಂದಿದ್ದು. ಈಗ ನಿಮಗೆಲ್ಲ ಗೊತ್ತಿದೆಯೋ ಇಲ್ವೋ, ದೇವರಿಗೆ ಜನ್ರಲಿ ಧರ್ಮಸ್ಥಳದಲ್ಲಿ ಈ ಥರ ಕಾಣಿಕೆ ಅಂತ ಹಾಕ್ತಾರಲ್ಲ ಗೊಂಬೆಗಳನ್ನೆಲ್ಲ, ಗೊತ್ತಾ ಸರ್ ನಿಮಗೆ? ಆ ಕಡೆ
ಹೌದು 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 ಹೌದು. ಹಾಂ
ಸುಬ್ರಹ್ಮಣ್ಯ, ಉಡುಪಿ ಸೈಡ್, ಉಡುಪಿ ಅಲ್ಲ ಸುಬ್ರಹ್ಮಣ್ಯದಲ್ಲಿ ಹೆಚ್ಚಿದೆ, ಚಿಕ್ಕ ಕಾಣಿಕೆ ಥರ ಹಾಕ್ತಾರೆ ಬೊಂಬೆ ಥರ.
ಹೌದು ಹೌದು.
ಅದನ್ನು ಹಾಕಬೇಕಂತ ನಾನು ಇಲ್ಲಿಂದನೇ ಅಂದ್ಕೊಂಡು ಹೋಗಿದ್ದೆ.
ಹಾಂ ಹಾಂ
ನಮ್ಮಮ್ಮನೂ ಹೇಳಿದರು ಅದು ಸಿಗತ್ತೆ, 40-50 ರೂಪಾಯಿ ಎಲ್ಲ ಸಿಗತ್ತೆ, ಅಷ್ಟು ತಗೋ ಅಂತ. ಸರ್ ಅದು ಹುಡುಕ್ದೆ ಎಲ್ಲೂ ಆ ಸ್ಟಾಲ್ ಇಲ್ಲ ಸರ್, ಎಲ್ಲೂ ಸಿಗ್ತಿಲ್ಲ ಅದು.
ಹಾಂ ಹಾಂ
ಕೊನೆಗೆ ಯಾರನ್ನ ಕೇಳಿದೆ, ಇಂಥ ಕಡೆ ಹೋಗಿ ನಿಮ್ಗೆ ಅಲ್ಲಿ ಸಿಗತ್ತೆ ಅಂತ ಹೇಳಿದ್ರು. ಸರ್ ನೀವು ನಂಬಲ್ಲ, ಆ ಗೊಂಬೆ ನಾನು ಎಲ್ಲ ಕಡೆ ತೊಗೊಳ್ತೀನಿ ಜನ್ರಲಿ, 40ರಿಂದ 50 ರೂಪಾಯಿ ಇರೋದು 500 ರೂಪಾಯಿ ಕೊಟ್ಟಿದ್ದಾರೆ ಸರ್.
ಹಾಂ ಓಹೋ ಹೋ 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 ಹೋ.
500 ರುಪೀಸ್ ಪ್ರಾಫಿಟ್ ಇಟ್ಕೊಂಡ್ರು 50 ರುಪೀಸ್ ಇಟ್ಕೊಳ್ಳಿ, 500 ರುಪೀಸ್ ಎಲ್ಲಿದೆ ಸರ್ ಅದು?
ಓಕೆ
ಆಮೇಲೆ ನಂಗೆ ಶಾಕ್ ಆಯಿತು.
ಓಕೆ ಓಕೆ.
ಅಂದರೆ ನನ್ಗೆ ಏನಂದರೆ ಅದು ಹಾಕಲೇಬೇಕಿತ್ತು ಮನ್ಸಲ್ಲಿ ಅಂದ್ಕೊಂಡಿದ್ನಲ್ಲ, ಅದು ಇಷ್ಟ ಇಲ್ಲ ಬಿಡೋಕ್ಕೆ, ಹೆಂಗಾರು ಆಗಲಿ 500 ರೂಪಾಯಿ ಕೊಟ್ಟು ತೊಗೊಂಡೆಲ್ಲ ಹಾಕಿದೆ.
ಹಾಂ
ಅಂದರೆ ನಾನು ಏನು ಹೇಳಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂದರೆ, ಫಸ್ಟ್ ಪಾಯಿಂಟ್ ನಂಬರ್ 1, ನಾವು ತೀರ್ಥಕ್ಷೇತ್ರಕ್ಕೆ ದೇವಸ್ಥಾನಕ್ಕೆ ಹೋದರೆ ಮನ್ಸಲ್ಲಿ ಏನಿರುತ್ತೆ ಅಂದರೆ ಭಕ್ತರು ಬಂದಿರ್ತಾರೆ, ಎಲ್ಲ ಡೀಸೆಂಟ್ ಕ್ರೌಡ್ ಇರುತ್ತೆ ಅನ್ಕೋತೀವಿ.
ಹಾಂ
ಈ ಥರ ಯಾರಾದ್ರು ಅಡ್ರೆಸ್ ಕೇಳಿದ ತಕ್ಷಣ ಹಿಂದೆ ಬರೋದು ತುಂಬ ಅನ್ಸೇಫ್ಟಿ, ಸೇಫ್ಟಿನೇ ಇಲ್ಲ, ಎಂಥವ್ರಿಗೂ ಹೆದರಿಕೆ ಆಗುತ್ತೆ.
ಹೌದು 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 ಹೌದು.
ಅದರಲ್ಲೂ ಆ ಧರ್ಮಸ್ಥಳ ಅಂತ ಹೆಸ್ರು ಹಂಗೆ ಇರೋದ್ರಿಂದ ಹೆಸ್ರಿಗೆ ತಕ್ಕಂತೆ ಜನ ಇರಬೇಕು, ಯಾಕಿಂಥ ಜನಗಳಿದ್ದಾರೆ ಅನ್ನೋದು ಮೊದಲನೇದು.
ಈಗ ಈಗ ನಿಮ್ಮ ಒಂದು ನಿಮಿಷ ಮೇಡಮ್, ನಿಮ್ಮ ಫಸ್ಟ್ ಪಾಯಿಂಟ್ಗೆ ನಾನೊಂದು ಕ್ಲಾರಿಫಿಕೇಶನ್ ಕೊಡ್ತೀನಿ.
ಎರಡನೇದು,
ಅಲ್ಲಿ ಅಲ್ಲಿ ಏನು ಗೊತ್ತಾ, ಅಲ್ಲಿ ಒಂದು ಡಿ ಗ್ಯಾಂಗ್ ಅಂತ ಇದೆ.
ಹಾಂ ಸರ್,
ಈ ಧರ್ಮಸ್ಥಳದಲ್ಲಿ ಒಂದು ಡಿ ಗ್ಯಾಂಗ್ ಅಂತ ಇದೆ.
ಹಾಂ ಹಾಂ,
ಅಂದ್ರೆ ಆಟೋದವರು ಎಲ್ರಿಗೂ ಒಂದು ಡಿ ನಂಬರ್ ಕೊಟ್ಟಿದ್ದಾರೆ ಅಲ್ಲಿ.
ಓಕೆ
ಅಲ್ಲಿ ಅದು ಏನಾಗುತ್ತೆ ಅಂದ್ರೆ ಅವ್ರು ಮಾತ್ರ ಅಲ್ಲಿ ಒಳಗಡೆ ಎಂಟ್ರಿ ಮಾಡಬೇಕು, ಅವ್ರು ಮಾತ್ರ ಪ್ಯಾಸೆಂಜರ್.
ಸರ್. ಡಿ ಅಂದರೆ ಏನು ಸರ್?
ಡಿ ಅಂದ್ರೆ ಧರ್ಮಸ್ಥಳ ಅಂತ.
ಓಕೆ, ಅಂದರೆ ಅದು ಒಳ್ಳೆಯದು ಅಂತನಾ, ಯಾವ ಥರ ಅನ್ಕೊಬೇಕದು?
ಇಲ್ಲ, ಅದು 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 ಒಳ್ಳೇದಲ್ಲ, ಅದು ಕೆಟ್ಟದ್ದೇ ಅದು.
Okay okay.
ಅಲ್ಲಿ ಆ ಡಿ ಗ್ಯಾಂಗ್ ಅಲ್ಲಿ ನಮ್ಮ ಸುಸುಕುಮಾರ ಇದಾನಲ್ಲ, ಅವನು ಇದ್ದಾನೆ.
ಹಾಂ, ಅಂದರೆ ಸರ್ ನಾನು ಈ ವೀಡಿಯೋಸ್ ಎಲ್ಲ ನಿಜ ಹೇಳಬೇಕಂದ್ರೆ 1.5 ಮಂತ್ಸಿಂದ ನಾನು ನೋಡ್ತಾ ಇದ್ದೀನಿ.
ಹಾ
ಹಗಲು ರಾತ್ರಿ ಟೈಮ್ ಸಿಕ್ಕಿದಾಗೆಲ್ಲ ನೋಡೋದಿದೆ.
ಹಾ
ಒಂಥರ ಹೆದರಿಕೆ ಆಗುತ್ತೆ, ಪ್ಲಸ್ ಆ ಹುಡುಗಿ ಬಗ್ಗೆ ತುಂಬ ಬೇಜಾರಾಗುತ್ತೆ, ಎಂಥ ಮನುಷ್ಯರು ಇವರು ಅಂತ ಅನಿಸುತ್ತೆ.
ಹೌದು ಹೌದು. ಈಗ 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 ಹೇಳ್ತೀನಿ ಕೇಳಿ.
ಸೊ
ಈಗ ಆ ಡಿ ಗ್ಯಾಂಗ್ ಇದೆ ಅಲ್ಲ, ಆ ಡಿ ಗ್ಯಾಂಗ್ ಅವ್ರದ್ದು ಕೆಲಸ ಏನು ಗೊತ್ತಾ?
ಹಾಂ,
ಈ ಧರ್ಮಸ್ಥಳಕ್ಕೆ ಅಪರಿಚಿತ ಲೇಡೀಸ್ ಯಾರು ಬರ್ತಾರೆ,
ಇಲ್ಲ ಸರ್. ಹಾಂ ಹಾಂ ಹಾಂ
ಅವ್ರನ್ನ ಈ ರೀತಿ ಫಾಲೋ ಮಾಡೋದು. ತೀರಾ ತೀರಾ ಅಕಸ್ಮಾತ್ ಅವ್ರ ವೀಕ್ನೆಸ್ ಏನಾರು ಗೊತ್ತಾಯ್ತು ಅಂದ್ರೆ
ಹಾಂ, ಹ್ಞೂ,
ಅವ್ರನ್ನ ಬುಟ್ಟಿಗೆ ಹಾಕೊಳ್ಳೋದು.
ಓ, Okay okay okay.
ಅದನ್ನ ತಗೊಂಡೋಗಿ ದಣಿಗೆ ಕೊಡೋದು.
ಹ್ಞೂ. Okay okay.
ಅಂತ ಕೆಲಸ ಅಲ್ಲಿ ತುಂಬಾ ವರ್ಷದಿಂದ ನಡೀತಾ ಇದೆ ಮೇಡಮ್, ಇವತ್ತು ನಿನ್ನೆದಲ್ಲ ಇದು.
ಹ್ಞೂ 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 ಹ್ಞೂ
ತುಂಬಾ ವರ್ಷದಿಂದ ನಡೀತಾ ಇದೆ ಅಲ್ಲಿ, ಅದೇ ನಡೀತಾ ಇರೋದಲ್ಲಿ.
ಹ್ಞೂ
ಸೊ ಇದನ್ನೆಲ್ಲ ನಾವು ನೋಡಿ ನೋಡಿ ನಮಗೂ ಸಾಕಾಗಿ ಹೋಗಿದೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಇವಾಗ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದೀವಿ. ಏನ್ ವಿಡಿಯೋಗಳು ಹಾಕ್ಬೇಕಾ ಮಾಡ್ಬೇಕು ಅದು ಯಾಕಂದ್ರೆ
ಹ್ಞೂ.
ಎಷ್ಟೋ ಜನ ಹೆಣ್ಮಕ್ಳದು ರೇಪ್ ಅಂಡ್ ಮರ್ಡರ್ ಆಯ್ತು ಅಲ್ಲಿ.
ಹಾಂ ಸರ್, ಈಗ ಗೊತ್ತಾಗ್ತಾ ಇದೆ ಒಂದೊಂದೇ ತಿಳ್ಕೊಂಡು ತಿಳ್ಕೊಂಡು ಒಂಥರ ತುಂಬ ಬೇಜಾರಾಗುತ್ತೆ. ಅಂಥ ಕ್ಷೇತ್ರದಲ್ಲಿ ಹಂಗೆ ಆಗಲೇಬಾರ್ದು ಸರ್.
ಎಲ್ಲಾನು ಏನಾಗಿದೆ ಗೊತ್ತಾ, ಎಲ್ಲಾ ಕೇಸುಗಳು ಪತ್ತೆಯಾಗದ ಪ್ರಕರಣ ಅಂತ ಸಿ ರಿಪೋರ್ಟ್.
ಹ್ಞೂ ಹ್ಞೂ
ಅರ್ಥ ಮಾಡ್ಕೊಳ್ಳಿ ನೀವು, ಪತ್ತೆಯಾಗದ ಪ್ರಕರಣ ಅಂದ್ರೆ ಯಾವುದಕ್ಕೂ ಸಾಕ್ಷಿ ಇಲ್ಲ.
ಹ್ಞೂ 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 ಹ್ಞೂ.
ಅಕಸ್ಮಾತ್ ಸಾಕ್ಷಿ ಇದ್ರೆ ಅದನ್ನ ಅವನ್ನ ಸಾಯಿಸ್ಬಿಡ್ತಾರೆ ಅಲ್ಲಿ.
ಸಾಯಿಸ್ಬಿಡ್ತಾರೆ. ಹ್ಞೂ ಹ್ಞೂ.
ಹೌದು ಹೌದು, ಇಂಥದ್ದೇ ನಡೀತಾ ಇರೋದಲ್ಲಿ. ಮತ್ತೆ ದೊಡ್ಡ ಭೂ ಮಾಫಿಯಾಗಳು ಅದು ಇದು ಸಿಕ್ಕಾಪಟ್ಟೆ ನಡೀತಾ ಇದೆ. ಇದು ನಾವು ಹೇಳಕ್ ಹೋದ್ರೆ ಏನಾಗುತ್ತೆ ಗೊತ್ತಾ, ನೀವು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ ನಮಗೆ.
ಇಲ್ಲ ಸರ್, ಇದು ಈಗ ನೋಡಿ, ನಾನು ಧರ್ಮಸ್ಥಳಕ್ಕೆ ಬಂದಿದ್ದೀನಿ, ಕ್ಲೀನ್ ಸ್ಟೇಟ್ ಆಫ್ ಮೈಂಡ್ ಇಟ್ಕೊಂಡು ಬಂದಿದ್ದೀನಿ.
ಹಾ
ಬಟ್ ನಂಗೆ ಕೆಟ್ಟ ಅನುಭವ ಯಾಕಾಯಿತು ಅಂದರೆ ಈಗ ನಾನು ಅಪಪ್ರಚಾರ ಮಾಡ್ದಂಗೆ ಆಗುತ್ತಾ?
ಹಾ, ಅದೇ ನಾನು ಕೇಳ್ತಾ ಇರೋದು.
ಇಲ್ಲ ಅನಿಸುತ್ತೆ. ನನ್ಗೆ ದೇವ್ರ ಬಗ್ಗೆ ದೇವ್ರ ಬಗ್ಗೆ ನಂಬಿಕೆ ಇದ್ದಿದ್ದಕ್ಕೆ ನಾನು ಇವತ್ತು ನಿಮ್ಮ ಜೊತೆ ಇನ್ನೂ ಮಾತಾಡ್ತಿದ್ದೀನಿ.
ಇಲ್ಲ,
ಇಲ್ಲಾಂದ್ರೆ ನನ್ನ ಕತೆ ಏನಾಗ್ತಿತ್ತೋ ನನಗೂ ಗೊತ್ತಿಲ್ಲ, ನೀವು ಹೇಳೋ ಪ್ರಕಾರ ತಗೊಂಡ್ರೆ.
ಹೌದು ಮೇಡಮ್. ಈಗ ನೀವು ಹೇಳ್ದಂಗೆ ನನಗೂ ಮಂಜುನಾಥ ಸ್ವಾಮಿ ಮೇಲೆ, ಅಣ್ಣಪ್ಪ ಸ್ವಾಮಿ ಮೇಲೆ ನನಗೂ ಭಕ್ತಿ ಇದೆ, ನಾನು ದೈವ ಭಕ್ತನೇ ನಾನು.
ಹ್ಞೂ
ಆದ್ರೆ ಅಲ್ಲಿ ನಡೀತಾ ಇರೋ ವ್ಯವಹಾರಗಳು ಏನು?
ಹ್ಞೂ. ಓಕೆ.
ಯಾಕೆ ಎಲ್ರನ್ನ ಫಾಲೋ ಮಾಡ್ತಾರೆ? ಯಾಕೆ ಲೇಡೀಸ್ ಬಂದ ತಕ್ಷಣ ಫಾಲೋ ಮಾಡ್ತಾರೆ? ಅದು ಫಾಲೋ ಮಾಡ್ತಾ ಇರೋದು ಯಾರು? ಡಿ ಗ್ಯಾಂಗ್ ಅವರು ಯಾಕೆ ಫಾಲೋ ಮಾಡ್ತಾರೆ?
ಹಾಂ, ಓಕೆ ಸರ್.
ಇದು ಇರೋ ಕ್ವಶನ್.
ಅಂದರೆ ಈಗ ಹಾಗಾದರೆ ನನಗೂ ಮೋಸ್ಟ್ಲಿ ಆ ಡಿ ಗ್ಯಾಂಗ್ನವರೇ ಫಾಲೋ ಮಾಡಿರ್ಬೋದು ಅಂತ ಅನ್ಕೋಬೇಕು.
ಅವರೇ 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 ಮೇಡಮ್, ಅವರೇ ಮೇಡಮ್, ಅವರೇ. ಈಗ ನೀವು ಹೇಳೋ ರೀತಿ ನೋಡಿದ್ರೆ ಪಕ್ಕ 100% ಅವರೇನೆ, ಬೇರೆ ಯಾರು ಅಲ್ಲ.
ಅಂದರೆ ಜಸ್ಟ್ ನಾನು ಏನೋ ಗೊತ್ತಿಲ್ಲ ಸರ್, ನನ್ನ ಅದೃಷ್ಟ ಬದುಕಿ ಬಂದಿದ್ದೀನಿ ಅಷ್ಟೇ.
ಇಲ್ಲ ಮೇಡಮ್, ಈಗ ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿ. ಈಗ ಈ ಧರ್ಮಸ್ಥಳ ಸುತ್ತಮುತ್ತ ಅನಾಥ ಶವಗಳು ಸಿಗುತ್ತೆ ಗೊತ್ತಾ ನಿಮ್ಗೆ?
ಹಾಂ
ಅದು ಪೇಪರಲ್ಲೆಲ್ಲ ನೀವು ಓದಿರ್ತೀರ.
ಹಾಂ ಸರ್, ಈಗ ಎಲ್ಲ ಒಂದೊಂದೇ ತಿಳ್ಕೊಳ್ತಾ ಇದ್ದೀನಿ ಸರ್. ಒಂದೊಂದು ವೀಡಿಯೋ ನೋಡಿದ್ರೂ ಇಷ್ಟು ಭಯಂಕರವಾದ ಪ್ರಪಂಚದಲ್ಲಿ ನಾವು ಬದುಕ್ತಾ ಇದೀವಲ್ಲ, ನಾವೆಂಥವ್ರು ಅಂತಲೂ ಅನಿಸುತ್ತೆ.
ಹಾ
ಇಷ್ಟು ಭಯಂಕರವಾಗಿದೆ.
ಹೌದು. ಸೂಸೈಡ್ ಮಾಡ್ಕೊಳ್ಳೋನು ಧರ್ಮಸ್ಥಳಕ್ಕೆ ಹೋಗ್ಬೇಕಾ? ಬೇರೆ ಎಲ್ಲೂ ಜಾಗ ಇಲ್ವಾ?
ಅದು ನಿಜಾನೇ.
ಬೇರೆ ಎಲ್ಲೂ ಜಾಗ ಇಲ್ವಾ ಸೂಸೈಡ್ ಮಾಡ್ಕೊಳ್ಳೋವನಿಗೆ?
ಹಾಂ ಹಾಂ. ಹ್ಞೂ
ಧರ್ಮಸ್ಥಳದಲ್ಲೇ ಏನಕ್ಕೆ ಅನಾಥ ಶವಗಳು ಸಿಗುತ್ತೆ?
ಹ್ಞೂ
ನೇತ್ರಾವತಿನಲ್ಲೇ ಏನಕ್ಕೆ ಅನಾಥ ಶವಗಳು ಸಿಗುತ್ತೆ?
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಯೋಚನೆ ಮಾಡಿ. ಬೇರೆ ಎಲ್ಲೂ ಜಾಗ ಇಲ್ವಾ ಮೇಡಮ್?
ಹೌದು
ಬೆಂಗಳೂರಲ್ಲಿ ಬೇಕಾದಷ್ಟು ಜಾಗ ಇದೆ ಅಲ್ಲ ಸೂಸೈಡ್ ಮಾಡ್ಕೊಳ್ಳೋನಿಗೆ.
ಹೌದು ಹೌದು ಹೌದು, ಕರೆಕ್ಟ್.
ಈಗ ಬೆಂಗಳೂರಿಂದ ಹೋದವರು ತುಂಬಾ ಜನ ಹೋಗಿ ಹೋಗಿ ಧರ್ಮಸ್ಥಳದಲ್ಲೇ ಸೂಸೈಡ್ ಮಾಡ್ಕೋತಾರೆ, ಏನಕ್ಕೆ?
ಹಾಂ.
ಅನಾಥ ಶವ ಅಂತ ಅಲ್ಲಿ ಇದಾಗುತ್ತೆ, ಸಿ ರಿಪೋರ್ಟ್ ಆಗುತ್ತೆ.
ಹ್ಞೂ ಓಕೆ ಓಕೆ, ಗೊತ್ತಾಯಿತು ಸರ್.
ಏನಕ್ಕಾಗುತ್ತೆ? ಏನಕ್ಕೆ ಬೆಂಗಳೂರಲ್ಲಿ ರೈಲ್ವೆ ಟ್ರ್ಯಾಕ್ಗಳು ಬೇಕಾದಷ್ಟು ಇದೆ ಅಲ್ಲ?
ಹೌದು. ಹ್ಞೂ
ಮನೇಲಿ ಅವನು ಹಗ್ಗ ತಗೋಬೋದಲ್ಲ, ಇಲ್ಲ ವಿಷ ಕುಡಿಬೋದಲ್ಲ ಅವನು?
ಹೌದು ಹೌದು. ಹ್ಞೂ
ಏನಕ್ಕೆ ಈ ರೀತಿ ಅಲ್ಲೇ ಆಗುತ್ತೆ?
Correct sir.
ಯೋಚನೆ ಅದು ಏನಾಗಿದೆ ಗೊತ್ತಾ ಮೇಡಮ್, ಇದು ಸರ್ವಾಧಿಕಾರ ಆಗಿದೆ, ದುಡ್ಡು.
ಇಲ್ಲ, ಏನಂದರೆ ದಿನೇ ದಿನೇ ನೀವು ವಿಷಯ, ನೀವು ಕೆಲವೊಂದು ಯೂಟ್ಯೂಬ್ ಚಾನಲ್ಸ್ ಸೌಜನ್ಯ ಪರ ಹೋರಾಟ ಮಾಡ್ತಾರೋ ಯೂಟ್ಯೂಬ್ ಚಾನಲ್ಸ್ ಆ ವಿಷಯ ತಿಳ್ಕೊಂಡ್ರೆ ತುಂಬಾ ಸಂಕಟ ಆಗುತ್ತೆ, ಇಷ್ಟು ಮೋಸ ಜೀವನ ಬೇಕಾ ಅನಿಸುತ್ತೆ.
ಹೌದು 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 ಹೌದು. ತುಂಬಾ ತುಂಬಾ ಇದೆ ಮೇಡಮ್ ಈಗ.
ಓಕೆ ಸರ್, ನೋಡಿ ಈಗ ನಾನು ಯಾಕೆ ಇದನ್ನು ಹೇಳಿದೆ, ಪಾಯಿಂಟ್ ನಂಬರ್ 1 ಇದು ಒಂದು. ಎರಡನೇದು ನನ್ಗೆ ಗೊತ್ತಿಲ್ಲ, ನಾನು ಯೋಚನೆ ಮಾಡ್ತಾ ಇರೋದು ಏನಂದರೆ, ನಾನು ಅವತ್ತಿನ ದಿನ ದೇವ್ರ ದರ್ಶನ ಎಲ್ಲ ಸೆಕೆಂಡ್ ಪಾಯಿಂಟಿಗೆ ಬರ್ತಾ ಇದ್ದೀನಿ ನಾನೀಗ.
ಹಾ ಹಾ ಓಕೆ, ಹೇಳಿ ಹೇಳಿ ಹೇಳಿ.
ಗೊಂಬೆ ಅಂತ ಹೇಳಿದ್ನಲ್ಲ, ಹುಂಡಿಗೆ ಹಾಕೋದು.
ಹೌದು ಹೌದು.
ನಾನು ಕೆಲವು ದೇವಸ್ಥಾನಗಳಲ್ಲಿ ಅದು ಸಿಕ್ಕಿದ್ರೆ ಹಾಕೋ ಸಂಪ್ರದಾಯ ಇದೆ ನಮಗೆ, ಒಂದು ರೂಢಿ.
ಹಾ
I think ಎಲ್ಲರೂ ಹಾಕ್ತಾರೆ ಅನ್ಸುತ್ತೆ, ನಮ್ಮದೇ ನಾವೇ ಹಾಕ್ತೀವಿ ಅಂತಲ್ಲ.
ಹಾ
ಅದೊಂದು ಹೆಚ್ಚು ಅಂದರೆ 40ರಿಂದ 50 ರೂಪಾಯಿ ಸರ್.
ಅಷ್ಟೇ ಅಷ್ಟೇ ಅಷ್ಟೇ.
ಈಗ ಅವತ್ತಿನ ದಿನ ಸಹ ನನಗೆ ಗೊತ್ತಿಲ್ಲನೇ ಸುಬ್ರಹ್ಮಣ್ಯಕ್ಕೂ ಹೋದೆ ಬಸ್ ಹತ್ಕೊಂಡು. ನಾನು ಹೋಗ್ಬೇಕಂತ ಏನೂ ಪ್ಲ್ಯಾನ್ ಇಲ್ಲ, ಹೋದೆ.
ಹ್ಮ್ ಹ್ಮ್
ಅಲ್ಲಿ ಹೋಗಿ ಕೇಳಿದೆ ಒಂದು ಅಂಗಡಿನಲ್ಲಿ, ಅವ್ರು 300 ರೂಪಾಯಿ ಹೇಳಿದ್ರು. ನೆಕ್ಸ್ಟ್ ಅಂಗಡಿಗೆ ಹೋಗಿ ಕೇಳಿದೆ, ಅವ್ರು ಯಾರೋ ಹಿಂದಿಲಿ ಮಾತಾಡ್ತಿದ್ರು, ಕನ್ನಡದವ್ರನ್ನ ಕೇಳಿದ್ದಕ್ಕೆ 40 ರೂಪಾಯಿ ಅಂದರು.
ಹ್ಮ್
ನಂಗೆ ಅದು ಓಕೆ ರೀಸನೇಬಲ್ ಅನಿಸ್ತು, ನಾನು ಕೊಡೋದಷ್ಟೇ ತೊಗೊಂಡೆ.
ಹೌದು ಹೌದು ಹೌದು.
ಮತ್ತೆ ಯೋಚನೆ ಮಾಡ್ತಾ ಹೋದೆ, ಉತ್ತರ ಸಿಗಲಿಲ್ಲ, ಯಾಕೆ ಇಲ್ಲ 500 ರೂಪಾಯಿ ತೊಗೊಂಡ್ರು ಧರ್ಮಸ್ಥಳದಲ್ಲಿ ಏನು. ಆಮೇಲೆ ಅರ್ಥ ಆಯಿತು, ಇದು ದುಡ್ಡು ಮಾಡೋದು ಒಂದು ಇದು ನಡೀತಾ ಇದೆಯಲ್ಲ ಎಲ್ಲ ಥರದ್ದು.
ಹ್ಮ್ ಹ್ಮ್ ಅದೊಂದು ದಂಧೆ ಆಗ್ಬಿಟ್ಟಿದೆ ಮೇಡಮ್ ಅಲ್ಲಿ.
ನೋಡಿ ಇದೂ ಸಾರಿ ನೋಡಿ, ಇದೂ ಅಷ್ಟೇ ಒಂದು ರೀತಿ 50 ರೂಪಾಯಿ ಇರೋದು 500ಕ್ಕೆ ಮಾರ್ತಾರೆ, ಇದು ಯಾವ ಥರ ಅಂತ ಗೊತ್ತಿಲ್ಲ.
ಹೌದು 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 ಹೌದು.
ಈಗ ನನಗೇನಂದರೆ ಗೊತ್ತಿಲ್ಲ, ಶಿವನ ದರ್ಶನ ಮಾಡಿದ್ಕೋ ಏನೋ ಸತ್ಯ ಅನಾವರಣ ಆಗ್ತಾ ಇದೆ. ನನ್ಗೆ ಗೊತ್ತಿರಲಿಲ್ಲ ಇದೆಲ್ಲ ನಿಜವಾಗ್ಲೂ.
ಹಾ ಹಾ ಹಾ
ಸೊ ಶಿವನ ಬಗ್ಗೆ ದರ್ಶನ ಮಾಡಿದ್ದಕ್ಕೆ ಶಿವ ತನ್ನೂರಲ್ಲಿ ನಡೀತಿರೋ ಅನ್ಯಾಯನ ನನ್ನ ಕಣ್ಮುಂದೆ ತೆರೆಸಿಟ್ಟು ಒಂದು ರೀತಿ ನಾನು ನಿಂಗೆ ರಕ್ಷಣೆ ಕೊಟ್ಟೆ ಅಂತ ಹೇಳ್ತಿದ್ದಾನೇನೋ, ಹಾಗೂ ಖುಷಿ ಆಗುತ್ತೆ. ಬಟ್ ನಿಜ ಬೇಜಾರು ಆಗುತ್ತೆ ಸೊಸೈಟಿ ಪರ್ಸ್ಪೆಕ್ಟಿವಿಂದ ನೋಡಿದ್ರೆ.
ಹೌದು ಹೌದು
ಎಷ್ಟು ಜನಕ್ಕೆ ಯಾವ್ಯಾವ ಥರ ತೊಂದರೆ ಆಗಿದೆಯೋ ಗೊತ್ತಿಲ್ಲ. ಬಟ್ ಅಂದರೆ ಹೋಗಿ ನಾನು ಬಂದ ವಾಪಸ್ ಈಗ ನಾನು ಅಂತ ತೊಗೊಂಡ್ರೆ ಸೆಲ್ಫಿಶಾಗಿ ಮಾತಾಡ್ದಂಗೆ ಆಗುತ್ತೆ.
ಹೌದು.
ಬಟ್ ಲಾರ್ಜರ್ ವ್ಯೂ ಅಲ್ಲಿ ನೋಡಿದ್ರೆ ಎಷ್ಟು ಜನಕ್ಕೆ ತೊಂದರೆ ಆಗಿದೆ ಅಂತಲೂ ಬೇಜಾರು ಆಗುತ್ತೆ, ಇದು ಯಾಕೆ ಹಿಂಗೆ ನಡೀತಾ ಇದೆ ಅಂತ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಪಾಯಿಂಟ್ ಹೇಳ್ತೀನಿ, ನನಗೆ ಗೊತ್ತಿಲ್ಲ, ನಾನು ಪ್ರಿಪೇರ್ಡ್ ಆಗಿ ಕೆಲವು ಹಣತೆ ತೊಗೊಂಡು ದೀಪ ಹಚ್ಚಕ್ಕೆ ಹೋಗಿದ್ದೆ.
ತುಂಬಾ ತುಂಬಾ ಕೆಲವು ಕಡೆ. ಹಾ
ನೀವು ನಂಬಲ್ಲ, ದೀಪ ಹಚ್ಚೋಕ್ಕೆ ಬಿಡಲಿಲ್ಲ.
ಹೌದಾ?
ಅಂದರೆ ನಾನು ಬಿಡಲಿಲ್ಲ, ಹಠ ಮಾಡಿ ದೇವ್ರಿಗೆ ದೀಪ ಹಚ್ಚಿ ಹೊರಗಡೆನೇ ಸ್ವಲ್ಪ ಹೊತ್ತು ಧ್ಯಾನ ಮಾಡೋಣ ಅಂತ ಕೂತ್ಕೊಂಡೆ, ಹೊರಗಡೆ ಇಡ್ಸ್ಬಿಟ್ರು.
ಹಾ ಹಾ ಹಾ
ನಾನು ಅಂದ್ಕೊಂಡೆ ಮತ್ತೆ ನೋಡಕ್ಕೆ ಹೋಗೋಣ ದೀಪನ ಅಂದರೆ ಇಲ್ಲ, ಎಸ್ಬಿಟ್ರು. ಇವಾಗ ಅನ್ನಿಸ್ತಿದೆ, ನನ್ಗೆ ಗೊತ್ತಿಲ್ಲ, ನಾನು ಹೇಳಿದ್ನಲ್ಲ ನಾನು ತಪ್ಪಿದ್ರೂ ಇರ್ಬೋದು.
ಹ್ಮ್ ಹ್ಮ್
ಈ ನೀವು ಹೇಳ್ತಿದ್ದೀರಲ್ಲ ಜೈನ ಅಧಿಕಾರಿಗಳವರು ಅಂತ, ಇದು ಹಿಂದುತ್ವದಲ್ಲಿ ದೀಪ ಹಚ್ಚೋದು ಬಂದೇ ಬರುತ್ತೆ.
ಹೌದು
ಯಾವುದೇ ಸಂಕಲ್ಪ ಆಗಲಿ ಪೂಜೆ ಆಗಲಿ ದೀಪ ಹಚ್ಚೋ ಕೆಲಸ ಶುರು ಮಾಡಲ್ಲ.
ಹೌದು. ಎಸ್ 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 ಎಸ್.
ಇವರನ್ನ ವಿರೋಧ ಮಾಡಿದ್ರಲ್ಲ, ಅದ್ರದ್ದು ಆ ಥರ ನಾನು ಹಂಗೆ ಅನ್ನಿಸ್ತಾ ಇದೆ ನನಗೆ.
ಇವಾಗ ನೀವು ಪಾಯಿಂಟಿಗೆ ಬಂದ್ರಿ, ಕರೆಕ್ಟಾಗಿ ಹೇಳಿದೀರಾ. ಹೌದು.
ಅದೇ ಸರ್, ಈಗ ದೀಪ ಹಚ್ಚೋದ್ರಿಂದ ಏನೋ ಈಗ ನಾನೊಂದು ಹೇಳ್ತೀನಿ ಸರ್, ಆ ಕ್ಷೇತ್ರದಲ್ಲಿ ಅಷ್ಟೆಲ್ಲ ಕ್ರೈಮ್ ನಡೀತಾ ಇದೆ, ದೀಪ ಹಚ್ಚೋದು ಕ್ರೈಮ್ ಅಲ್ವಲ್ಲ ಸರ್?
ಹ್ಮ್.
ಅಲೋ ಮಾಡ್ಬೋದಿತ್ತಲ್ಲ.
ಹೌದು, ಮಾಡ್ಬೇಕಾಗಿತ್ತು. ಹೌದು.
ನಾಲ್ಕೈದು ಜನ ಸೆಕ್ಯೂರಿಟಿ ಪೊಲೀಸ್ನವ್ರು ಏನೋ ಹಂಗಾಮ ಮಾಡೋ ಥರ ಬಂದು ಇಲ್ಲಿ ಹಚ್ಚಕ್ಕೆ ಬಿಡಲ್ಲ ಅಂತೆಲ್ಲ ಸೀನ್ ಮಾಡಿ ಕಳಿಸ್ಬಿಟ್ರು. ಬಟ್ ಇದೇ ಥರ ಏನಂತಾರೆ, ಇದೇ ಗುಂಪು ಯಾಕೆ ಒಂದು ಅನ್ಯಾಯ ಆಗ್ತಿರ್ಬೇಕಾದ್ರೆ ಅವ್ರುಗಳು ಬರಲ್ಲ?
ಹ್ಮ್.
ಇದು ತಪ್ಪಾದರೆ ಅದು ತಪ್ಪಲ್ವಾ? ದೀಪ ಹಚ್ಚೋದು ತಪ್ಪಾದರೆ ಅದು ತಪ್ಪಲ್ವಾ?
ಅದೇ ಅದಕ್ಕೆಲ್ಲ ಬರಲ್ಲ ಅಲ್ಲಿ. ಎಲ್ಲದಕ್ಕೂ ಅಷ್ಟೇ ಮೇಡಮ್, ಅಲ್ಲಿ ಲಾಡ್ಜ್ಗಳಲ್ಲಾಗ್ಲಿ ಎಲ್ಲ ಏನೇ ಆಗ್ಲಿ, ಯಾರಾದ್ರೂ ಒಂದು ಉಲ್ಟಾ ಮಾತಾಡ್ಬಿಟ್ರೆ, ಅಂದ್ರೆ ಉಲ್ಟಾ ಅಂದ್ರೆ ಆ ರೀತಿ ಅಲ್ಲ, ಈಗ ಏನಾದ್ರೂ ಒಂದು ಅನ್ಯಾಯ ನಡೀತಾ ಇದೆ ಅಂತ ಒಂದು ಮಾತಾಡ್ಬಿಟ್ರೆ, ಅದ್ರ ಬಗ್ಗೆ ಮಾತಾಡಿದ್ರೆ ಅಲ್ಲಿ ಏನ್ ಮಾಡ್ತಾರೆ ಗೊತ್ತಾ? ದಬ್ಬಾಳಿಕೆ.
ಹಾಂ.
ದಬ್ಬಾಳಿಕೆ ನಡೆಯುತ್ತೆ. ಹ್ಮ್. ಅದು ಭಾರಿ ನಡೀತಾ ಇದೆ ಅಲ್ಲಿ. ಇವತ್ತು ನಿನ್ನೆಯಿಂದ ಅಲ್ಲ, ಅದು ತುಂಬಾ ವರ್ಷದಿಂದ ನಡೀತಾ ಇದೆ ಅದು.
ಹ್ಞೂ
ಬಟ್ ಈಗ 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 ಎಲ್ರು ಮಾತಾಡ್ತಾ ಇದ್ದಾರೆ ಅಷ್ಟೇ.
ಹ್ಞೂ ಹ್ಞೂ ಇಲ್ಲ, ವಿರೋಧ ಮಾಡಿಬಿಟ್ರು. ಬಟ್ it's okay, ಅದು ಅವ್ರ ದೇವಸ್ಥಾನ, ಅವ್ರ ರೂಲ್ಸೇ ಸರಿ. ಬಟ್ ಇವಾಗ ಯೋಚನೆ ಮಾಡಿದ್ರೆ ಅನಿಸುತ್ತೆ, ಈಗ ನೀವು ಹೇಳಿದ್ರಲ್ಲ ಜೈನಾಧಿಕಾರಿಗಳು ಅಂತ, ಅದಕ್ಕೇನಾದ್ರು ಹಿಂಗಿದೆಯಾ ಅಂತ ಅನ್ಕೋತೀನಿ.
ಹ್ಮ್. ಹೌದು.
ಬಟ್ ನಂಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ ನನಗೆ.
ಎರಡಲ್ಲ ಮೇಡಮ್, ಅಲ್ಲಿ ನಡೀತಾ ಇರೋದು ಇದು ತುಂಬಾ ನಡೀತಾ ಇದೆ ಅಲ್ಲಿ ಈಗ.
ಹಾಂ ಸರ್, ನಾನು ಹೋಗಿದ್ದು ಒಂದು ದಿನಕ್ಕಲ್ವಾ, ನನಗೆ 3 ಅನುಭವ ಆಗಿತ್ತೆ. ಬಟ್ ಮೇ ಬಿ ಇನ್ನೂ ಒಂದು 2 ದಿನ ಇದ್ದಿದ್ದರೆ ನಾನೇ ಬರ್ತಿದ್ನೋ ಇಲ್ವೋ, ಅಥವಾ ಇನ್ನೇನೇನು ಆಗ್ತಿತ್ತೋ ಗೊತ್ತಿಲ್ಲ.
ಅದೇ.
ಅದು ನನ್ಗೆ ಏನು ಅನಿಸ್ತು ಗೊತ್ತಾ, ಇದು ದೊಡ್ಡ ವಿಷಯನೋ ಚಿಕ್ಕ ವಿಷಯನೋ ನಂಗೆ ಗೊತ್ತಿಲ್ಲ.
ಹ್ಮ್.
ಬಟ್ ನನ್ನ ಕಡೆಯಿಂದ ಒಂದು ಸ್ಮಾಲ್ ಅಳಿಲು ಸೇವೆ, ನನ್ನ ವಾಯ್ಸಿಂದ ಏನಾದರೂ ನಿಮ್ಮ ಹೋರಾಟಕ್ಕೆ ಹೆಲ್ಪ್ ಆದರೆ ತುಂಬ ಸಂತೋಷ ಆಗುತ್ತೆ.
ಇಲ್ಲ, ಹಾಗೆ ಆಗುತ್ತೆ ಮೇಡಮ್, 100% ಆಗುತ್ತೆ, 100%.
ಇನ್ನೇನು ಉದ್ದೇಶನೂ ಇಲ್ಲ ಸರ್ ನನಗೆ, ಅಷ್ಟೇ. ನಂದು ರೀಸೆಂಟಾಗಿ ಅಂದರೆ ನಾನು ಹೇಳೋದಲ್ಲ, ನಾನು ಸೌಜನ್ಯ ಕೇಸ್ನ ಫಾಲೋ ಮಾಡೋದೆಲ್ಲ ಖಂಡಿತ ಮಾಡ್ತಿರ್ಲಿಲ್ಲ, ಜಡ್ಜ್ಮೆಂಟ್ ಬಗ್ಗೆನೂ ನಂಗೆ ಗೊತ್ತಿರಲಿಲ್ಲ.
ಹ್ಮ್.
ಬಟ್ ನಾನು ಹೇಳಿದ್ನಲ್ಲ, ಊರಿಗೆ ಹೋಗಿ ಬಂದಮೇಲೆ ಅದಾಗದೇ ನನ್ನ ಕಣ್ಮುಂದೆ ಇದೆಲ್ಲ ಬರ್ತಾಯಿದೆ. ಕೆಲವು ಸತಿ ನಾವು ವಿಷಯಗಳನ್ನು ಹುಡ್ಕೊಂಡು ಹೋಗೋಲ್ಲ, ಅದೇ ನಮ್ಮ ಕಣ್ಮುಂದೆ ಬಂದು ನಿಲ್ಲತ್ತಲ್ಲ, ಇದೆಲ್ಲ ಇವಾಗ ಆ ರೀತಿ ಆಗ್ತಾಯಿದೆ ಅಷ್ಟೇ. ಹಾಗಾಗಿ ನನ್ಗೆ ಇದ್ರ ಬಗ್ಗೆ ತಿಳ್ಕೊಳ್ತಾ ಇದ್ದೀನಿ.
ಅದೇ.
ಎವ್ರಿ ಡೇ ನಾನು ನೋಡ್ತೀನಿ ಎಲ್ಲ ಥರದ್ದು, ಒಂಥರ ಬೇಜಾರಾಗತ್ತೆ, ಶಾಕ್ ಆಗುತ್ತೆ, ಎಂಥ ಮನುಷ್ಯರಿದ್ದಾರೆ ಅಂತ ಅನಿಸುತ್ತೆ ಸರ್.
ಹ್ಮ್ ಹ್ಮ್.
ಅಂದರೆ ಇಂಥ ಸೊಸೈಟಿಲಿ ನಾವು ಇದ್ದೀವಲ್ಲ, ಬದುಕ್ತಿದ್ದೀವಲ್ಲ, ಅದೇ ನಮ್ಗೆ ಪಾಪ ಅನಿಸುತ್ತೆ ಅಷ್ಟೇ, ಇನ್ನೇನಿಲ್ಲ.
ಹೌದು. ಹಾ, ಹೌದು. ಆಮೇಲೆ ಇನ್ನೊಂದು ಮೇಡಮ್ ಏನಂದ್ರೆ, ನಾವೀಗ ಜನರಲ್ಲಿ ಆ ಕ್ಷೇತ್ರದ ಬಗ್ಗೆ ಭಯ ಹುಟ್ಟಿಸ್ತಾ ಇಲ್ಲ ನಾವು, ಅಲ್ಲಿ ಜಾಗೃತಿ ಮೂಡಿಸ್ತಾ ಇದೀವಿ ನಾವು. ಹಿಂಗ್
ಹಾಂ ಸರ್, ಅದೇ ನಮ್ಮದು ಕಂಟೆಂಟಿಂದ ಎಲ್ಲ ಪಬ್ಲಿಕ್ ಅವೇರ್ನೆಸ್ ತುಂಬ ಹೆಲ್ಪ್ ಆಗ್ತಾ ಇದೆ. ಈಗ ನಾವು ನೆಕ್ಸ್ಟ್ ಟೈಮ್ ಹೋದ್ರೂ ಒಂದು ಮನಸ್ಸಲ್ಲಿ ಇಟ್ಕೊಂಡಿರ್ತೀವಿ ಸರ್, ಇದೆಲ್ಲ ಇದೆ, ಹಿಂಗೆ ಹುಷಾರಾಗಿ ಹೋಗ್ಬೇಕಂತ.
ಹೌದು ಹೌದು,
ಬ್ಲೈಂಡಾಗಿ ಹೋದರೆ ನಮಗೂ ಗೊತ್ತಿರಲ್ಲ ಸರ್.
ಅಲರ್ಟ್ ಆಗಿರ್ತೀರಾ ನೀವು ನೆಕ್ಸ್ಟ್ ಟೈಮ್ ಹೋಗ್ಬೇಕಂದ್ರೆ ಅಲ್ವಾ?
ಹಾಂ, ಹೌದು ಹೌದು ಹೌದು.
ಆ ಒಂದು ಉದ್ದೇಶಕ್ಕೆ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ ಅಷ್ಟೇ, ಇನ್ನೇನಿಲ್ಲ. ಅದ್ರ ಬಗ್ಗೆ ಅಪಪ್ರಚಾರನೂ ಮಾಡ್ತಾ ಇಲ್ಲ ನಾವು.
ಹಾಂ ಸರ್.
ಆ ರೀತಿ.
ಅಲ್ಲ, ನೀವು ಅಂದ್ಕೊಳ್ಳೇಬೇಡಿ ಸರ್, ಇದ್ರಲ್ಲಿ ಅಪಪ್ರಚಾರ ಏನಿಲ್ಲ. ಆಮೇಲೆ ನಿಮಗೆ ಮತ್ತು ಯಾರ್ಯಾರು ಹೋರಾಟದಲ್ಲಿ ಇದ್ದೀರೋ ನಿಮ್ಮೆಲ್ಲರಿಗೂ ವಿಜಯ ಸಿಗಬೇಕು ಅಂತ ನನಗೆ ಅದೇ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವಾಗ ಬೇಗ ಇದ್ರದ್ದು ಕ್ಲೋಷರ್ ಆಗಿಬಿಡ್ಬೇಕು, ಬೇಗ ನ್ಯಾಯ ಸಿಗಬೇಕು ಅಂತ.
ಇಲ್ಲ ಇಲ್ಲ. ನಿಮ್ಮಂಥವರ ಸಪೋರ್ಟು ಆಶೀರ್ವಾದ ಇದ್ರೆ 100% ಆಗುತ್ತೆ ಮೇಡಮ್, ಅದು ಮಾತ್ರ ಪಕ್ಕ.
ಸರ್, ನನಗೆ ಒಂದು ಕುತೂಹಲ ಇದೆ, ಕೇಳ್ತೀನಿ, ಏನು ಅನ್ಕೋಬೇಡಿ.
ಹೇಳಿ ಹೇಳಿ ಮೇಡಮ್.
ನಮ್ಮ ಅಮ್ಮ ಅಜ್ಜಿ ಮನೇಲೆಲ್ಲ ಧರ್ಮಸ್ಥಳ ಅಂದರೆ ಹೆಸ್ರು ಹೇಳಕ್ಕೆ ಭಯ ಪಡ್ತಾರೆ. ಈಗ ನಾನೀಗ ಧರ್ಮಸ್ಥಳ ಅಂತ ಮನೇಲಿ ಹೆಸ್ರು ಹೇಳ್ತಿದ್ದೀನಲ್ವಾ, ನಾವು ಆ್ಯಕ್ಚುಲಿ ಮನೇಲೂ ಹೆಸ್ರು ಹೇಳಲ್ಲ, ನಾವು ಆ ದೇವ್ರಿಗೆ ಅಷ್ಟು ಹೆದರ್ತೀವಿ.
ಹಾಂ, ಓಕೆ.
ಅಂದರೆ ಈಗ ನಮ್ಮ ಅಮ್ಮನೂ ಒಂದು ಇನ್ಸಿಡೆಂಟ್ ಹೇಳಿದರು.
ಹಾಂ.
ಅವ್ರು ನಮ್ಮ ಅಜ್ಜ ಯಾರಿಗೋ ಹೀಗೆ ಜಮೀನು ಬಿಟ್ಕೊಟ್ಟು ಅವ್ರೇನೋ ಮೋಸ ಮಾಡಿಬಿಟ್ರಂತೆ.
ಹ್ಞೂ.
ಇರಿ ಒಂದು 2 ದಿನ ಅಂತ ಬಿಟ್ಕೊಟ್ರಂತೆ.
ಹಾಂ.
ಅವರಿದ್ದವರು ಇದು ಜಮೀನು ನಿಮ್ಮದಲ್ಲ ಅಂತ ಹೇಳಿದ್ರಂತೆ.
ಹ್ಞೂ.
ಸರಿ, ನಾನೇನಾದ್ರು ಅನ್ಯಾಯ ಮಾರ್ಗದಲ್ಲಿದ್ದರೆ ಅದೇ ಆ ದೇವ್ರ ಹೆಸರು ಹೇಳಿದ್ರಂತೆ ಸರ್.
ಹ್ಞೂ.
3 ದಿನಕ್ಕೆ ಅವ್ರು ರಕ್ತ ಕಾರಿ ಸತ್ತೋದ್ರಂತೆ. ನಮ್ಮ ಅಮ್ಮ ಆಶ್ಚರ್ಯ ಪಡ್ತಾರೆ, ಇಷ್ಟು ಶಕ್ತಿ ಇರೋ ದೇವರು ಇವ್ರ ವಿಷಯದಲ್ಲಿ ಯಾಕೆ ಸೈಲೆಂಟ್ ಆಗಿದ್ದಾನೆ, ಅದು ಗೊತ್ತಾಗ್ತಾ ಇಲ್ವಲ್ಲ ನಮ್ಗೆ. ಇವಾಗ ಅದು ಡೌಟ್ ಬರ್ತಾ ಇದೆ.
ಅದು ಅದು ಕರೆಕ್ಟ್, ನೀವು ಹೇಳಿದ ಪಾಯಿಂಟ್ ಕರೆಕ್ಟು. ಬಟ್ ಏನಂದ್ರೆ ದೇವ್ರ ಮಹಿಮೆ ಇದ್ದೇ ಇದೆ, 100% ಇದೆ, 100% ಇದೆ.
ಅಲ್ಲ, ದೇವ್ರದ್ದು ಖಂಡಿತ ಇದೆ ಸರ್, ನಮಗೂ ಅನುಭವಕ್ಕೆ ಬಂದಿದೆ.
ಯಾಕಂದ್ರೆ
ಆದರೆ ಇವ್ರು ಇಂಥ ಇಷ್ಟೆಲ್ಲ ದಂಧೆ ಮಾಡ್ತಿದಾರಲ್ಲ, ಹೆಂಗೆ ಬಿಟ್ಟಿದ್ದಾನೆ ದೇವ್ರು ನೋಡ್ಕೊಂಡು ಅಂತ ಅದು ನನಗೆ ಎದ್ದು ಮಾಡ್ಬಿಡ್ಬಾರ್ದ ಅನಿಸ್ತಾ ಇದೆ, ಆ ರೀತಿ ಅನ್ನಿಸ್ತು.
ಇಲ್ಲ, ಅದು ಮೇಡಮ್, ಅದಕ್ಕೂ ಒಂದು ಟೈಮ್ ಬಂದೇ ಬರುತ್ತೆ, ಬರ್ತಾ ಇದೆ. ಅದು ಏನಂದ್ರೆ ದೇವರ ಹಿಂದೆ ನಿಂತಿರೋ ಒಬ್ಬ ಮುಖವಾಡ ಹಾಕಿರೋ ಮನುಷ್ಯ ಇದಾನಲ್ಲ ಒಬ್ಬ,
ಹಾಂ ಹಾಂ ಹ್ಞೂ
ಅವನಿಂದಾಗಿ ಈ ರೀತಿ ಆಗ್ತಾ ಇದೆ. ಅದು ಹತ್ರ ಬರ್ತಾ ಇದೆ, ಹತ್ರ ಬರ್ತಾ ಇದೆ.
ಹೌದು ಸರ್.
ನಿಜವಾಗ್ಲೂ ಹೌದು, ನಿಜವಾಗ್ಲೂ ಹೌದು.
ಹ್ಞೂ
ಯಾಕಂದ್ರೆ ಇನ್ನೊಂದೇನು ಅಂದ್ರೆ ಮೇಡಮ್, ಇವಾಗ ಇದು ಕಲಿಯುಗ ಇದು.
ಹಾಂ ಹೌದು ಸರ್, ನಿಜ.
ಮಾಡಿರೋ ಕರ್ಮನ ಅವನವನು ಅನುಭವಿಸ್ಬಿಟ್ಟೇ ಹೋಗ್ಬೇಕು.
ಹೌದು, ಅದು
ಮುಂದಿನ ಜನ್ಮಕ್ಕೆ ಅಂತ ಇಲ್ಲ.
ಹಾಂ ಹೌದು, ಹಾಂ ಕರೆಕ್ಟ್.
ಈಗ
ಅದೇನೋ ಹೇಳ್ತಾರಲ್ಲ, ಪಾಪದ ಕೊಡ ಪೂರ್ತಿ ತುಂಬಬೇಕು, ಅಲ್ಲಿವರೆಗೂ ಏನೂ ಆಗಲ್ಲ ಅಂತ, ಅದೇ ಇರ್ಬೋದು.
ಹೌದೌದು. ಮೊದ್ಲೆಲ್ಲ ಹೆಂಗಿತ್ತು ಗೊತ್ತಾ? ಏ ಅವ್ನು ಮಾಡಿದ್ನ ಅವ್ರ ಮಕ್ಕಳು ಅನುಭವಿಸ್ತಾರೆ ಹಂಗೆ ಹಿಂಗೆ ಅಂತೆಲ್ಲ ಇತ್ತು. ಈಗ ಹಂಗಲ್ಲ ಮೇಡಮ್, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ.
ಹೌದು. ಹಾಂ ಹೌದು.
ಮಾಡಿರೋ ಕರ್ಮನ ಅನುಭವಿಸ್ಬಿಟ್ಟು ಹೋಗ್ತಾರೆ, ನೋಡ್ತಾ ಇರಿ ನೀವು. ಇನ್ನೇನು ಸ್ವಲ್ಪದ್ರಲ್ಲೇ ಇದೆ, ಜಾಸ್ತಿ ಜಾಸ್ತಿ ದೂರ ಇಲ್ಲ, ಹತ್ರ ಇದೆ, ತುಂಬಾ ಹತ್ರ ಇದೆ, ನೋಡ್ತಾ ಇರಿ ನೀವು.
ಸರಿ ಸರ್. ಸರ್, ನಿಮ್ಮ ಇದು ಕಂಟೆಂಟ್ ಎಲ್ಲ ಚೆನ್ನಾಗಿದೆ, ಹಿಂಗೆ ಕಂಟಿನ್ಯೂ ಮಾಡಿ. ಹಾಗೆ ನಿಮಗೂ ಸಹ ಹೋರಾಟಗಾರರೆಲ್ಲರಿಗೂ ದೇವ್ರದ್ದು ರಕ್ಷಣೆ ಸಿಗಲಿ, ಜಯ ಸಿಗಲಿ, ಒಳ್ಳೆಯದಾಗಲಿ ಸರ್.
Okay madam, okay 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 madam, thank you.
ತುಂಬ thanks ಇಷ್ಟೊತ್ತು ಮಾತಾಡಿದ್ದಕ್ಕೆ.
ಏನಾದರೂ ನಿಮಗೆ ಮಾಹಿತಿ ಹಂಚ್ಕೊಳ್ಳೋ ಇದಿದ್ರೆ ದಯವಿಟ್ಟು ಈ ನಂಬರ್ಗೆ ಕಾಲ್ ಮಾಡಿ ಮೇಡಮ್, ಯಾವುದೇ ಟೈಮಲ್ಲಿ ಮಾಡಿ, ಏನು ತೊಂದರೆ ಇಲ್ಲ.
ಹಾಂ ಸರ್. ಹಾಂ ಹಾಂ ಓಕೆ ಸರ್, ತುಂಬ thanks sir ನಿಮ್ಮ ಟೈಮಿಗೆ.
ಹಾಂ, okay okay madam, okay okay, thank you, thank you, okay okay, ನಮಸ್ತೆ.
ನಮಸ್ತೆ ನಮಸ್ತೆ.